जय जय हनुमान जी उतारे, कंचन हार कपूर छाई, आरती करते अंजना माई, जो हनुमान जी की।
ಉತ್ತರ ಪ್ರದೇಶದ Raebareli ಯಲ್ಲಿ ಲೋಕಸಭಾ ವಿಪಕ್ಷ ನಾಯಕ Rahul Gandhi ಟೆಂಪಲ್ ರನ್ ಮಾಡಿದ್ದಾರೆ. ಸಂಸದರಾದ ಮೇಲೆ Raebareli ಗೆ ಎರಡನೇ ಸಲ ಹೋಗಿದ್ದು, ಬಚ್ರಾವಾನ್ನ hanumantha ದೇವಾಲಯಕ್ಕೆ ಭೇಟಿ ಕೊಟ್ಟು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. Rahul Gandhi ಹನುಮಂತನಿಗೆ ಆರತಿ ಮಾಡ್ತಾ ಇರುವಂತಹ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
तुलसीदास स्वामी की रति गाई, आरती की जय हनुमान लला की, दुष्ट दलन रघुनाथ कला की। बोलिए कौन हनुमान की जय।
ಹಾಗೆ Rahul Gandhi ಆರತಿ ಮಾಡುವಾಗ ಅಲ್ಲಿದ್ದ ಅರ್ಚಕರು ಹಾಗೆ ಬೇರೆ ಬೇರೆಯವರು ಕೂಡ ಹನುಮಂತನ ಭಜನೆಯನ್ನ ಮಾಡಿದ್ದಾರೆ. ಕಳೆದ ವಾರವಷ್ಟೇ ಸಂಸತ್ತಿನಲ್ಲಿ ಹಿಂದೂಗಳ ಬಗ್ಗೆ Rahul Gandhi ಕೊಟ್ಟಂತ ಹೇಳಿಕೆಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಹಿಂದೂ ವಿರೋಧಿ ಅಂತೆಲ್ಲ ಆರೋಪಗಳು ಕೇಳಿಬಂದಿದ್ವು. ಇದರ ಬೆನ್ನಲ್ಲೇ ಈಗ Rahul Gandhi ಹನುಮಂತನ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಆರತಿ ಮಾಡಿರೋದಕ್ಕೆ ನೆಟ್ಟಿಗರು ವಿವಿಧ ರೀತಿಯಲ್ಲಿ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ.
आरती की जय हनुमान लला की, दुष्ट दलन रघुनाथ कला की। बोलिए कौन हनुमान की जय। सियापति रामचंद्र की जय। हनुमान की जय। हनुमान धाम की जय। बालाजी सरकार की जय। ओम तमेव तमेव सर्वं मम देव देव। श्री राम सेवकाहनुते नमः। धूपं दीपं समर्पयामि।